ಈ ನರಸಿಂಹ ಒಂದು ಸಾರಿ ತೊಡೆ ತಟ್ಟಿ ಅಡಿ ಇಟ್ಟರೆ ಸಾಕು, ಬಿರಿಯುವುದು ಭೂಮಿ, ಬೆಳಗುವುದು ಬಾನು. ಬಾನಿನಲ್ಲಿರುವ ಆ ಸೂರ್ಯ ಉರಿದರೆ ಜಗತ್ತಿಗೆ ಬೆಳಕು. ಬಟ್ ಭೂಮಿಯಲ್ಲಿರುವ ಈ ನರಸಿಂಹ ಒಂದು ಸಾರಿ ಕಣ್ಣಿಟ್ಟರೆ ಅಂಟುವುದು ಧರ್ಮವಂತರಿಗೆ ಕಳಂಕ. ಇದೇ ಈ ನರಸಿಂಹನ ಅಂಕಿತ. ಈ ಊರಿನಲ್ಲಿ ನನಗೆ ಯಾವನಾದರೂ ಎದುರಾದರೆ ಅವನ ಗಂಡು ನರವನ್ನೇ ಕತ್ತರಿಸಿ ಷಂಡರನ್ನಾಗಿ ಮಾಡಿ ಸರ್ಕಾರದಲ್ಲಿ ಸರ್ದಾರನಾಗಿ ಮೆರೆಯುವುದು ಇವನ ಹುಟ್ಟ ಕೆಟ್ಟ ಗುಣ.
ನಾನು ರಾಜಕೀಯ ಚದುರಂಗದಾಟದಲ್ಲಿ ಚಕ್ರವರ್ತಿಯಾಗಿ ಮೆರೆದರೆ, ಇನ್ನು ಬಿಸ್ನೆಸ್ನಲ್ಲಿ ಪಾಟೀಲ್ ಗ್ರೂಪ್ ಆಫ್ ಕಂಪನಿಯ ಒಡೆಯ. ಈ ಜಿಲ್ಲೆಯಲ್ಲಿರುವ ಜನರನ್ನು ತಾಳಕ್ಕೆ ತಕ್ಕಂತೆ ಕುಣಿಸುವ ಚಾಣಾಕ್ಷ MLA.
ಸಾವ್ಕಾರ್ರೆ, ಸಾವ್ಕಾರ್ರೆ, ಆ ಶಿವಲಿಂಗಪ್ಪ ನಾಲ್ಕಾರು ಜನ ಕರ್ಕೊಂಡು ನಮ್ಮನೆ ಕಡೆಗೆ ಹೊಂಟನ್ರಿ ಸಾವ್ಕಾರ್ರೆ. ಅವ್ರಿಗೆ ನೋಡಿ ನನ್ನ ಜೀವ ದರ್ ದರ್ ಆದಂಗ ಐತ್ರಿ ಅಪ್ಪ.
ನ್ಯಾಯ, ನ್ಯಾಯ, ನೀತಿ, ಧರ್ಮ ಶ್ರೀಮಂತರ ಹಣದ ದರ್ಪದಲ್ಲಿ ಕುಳಿತ ಇಲಿಯಂತಾಗಿದೆ. ಅಂದ ಮೇಲೆ ಆ ಕಡುಬಡವರಿಗೆ ಎಲ್ಲಿಂದ ಬರಬೇಕು ನ್ಯಾಯ ಕೇಳುವ ಶಕ್ತಿ?
ಸಾವ್ಕಾರ್ರಿ, ಕೀಟ ಸಣ್ಣದಂತೇಳಿ ಸುಮ್ಮನೆ ಕುಂತಾರೆ, ಅದ್ರ ಕಾಟ ಬಹಳ ಐತ್ರಿ ಸಾವ್ಕಾರ್ರಿ.
ಶಿವಲಿಂಗ, ನ್ಯಾಯ ದೇವತನೇ ಈ ನಾಯಕನ ಕೈಯಲ್ಲಿರುವಾಗ ನ್ಯಾಯ ಕೇಳಲಿಕ್ಕೆ ಬರುತ್ತಿದ್ದೆಯಾ? ನೆವರ್! ಅದೆಂದಿಗೂ ಸಾಧ್ಯವಿಲ್ಲ. ತಲಾಟಿ, ಏ ತಲಾಟಿ, ಅಷ್ಟಕ್ಕೂ ಆ ಶಿವಲಿಂಗ ಯಾತಕ್ಕಾಗಿ ಬರುತ್ತಿದ್ದಾನೆ?
ಸಾವ್ಕಾರ್ರಿ, ಸಾವ್ಕಾರ್ರಿ, ನಮ್ಮ ಮನೆಗೆ ಮುಖಕ್ಕೆ ಮಸಿ ಬಳ್ಳಕ್ಕೆ ಸಿದ್ಲಿಂಗಪ್ಪ ಬರ್ತಿದ್ದಾನೆ.
ತಲಾಟಿ, ಮಸಿ ಬಳಿಯಲು ಬಂದ ಮೂರ್ಖರ ಮರ್ಮಾಂಗಗಳನ್ನು ಕತ್ತರಿಸಿ ಕೊನೆಗೆ ಮಸಣಕ್ಕೆ ಬಂದ ಹೆಣದ ಚಿತೆಗೆ ಅಗ್ನಿ ಸ್ಪರ್ಶ ಮಾಡುವ ಅಗ್ನಿದೇವನ.
ಆ ಶಿವಲಿಂಗಪ್ಪ ಬಹಳ ಸತ್ಯವಂತರಿ ಅವರು.
ಸತ್ಯವಂತ.
ತಲಾಟಿ, ಹಿಂದೆ ಸತ್ಯ ಹರಿಶ್ಚಂದ್ರನು ಪೀಡಿಸಿ ಕಾಡಿಸಿ ಕೊನೆಗೆ ತನ್ನ ರಾಜ್ಯವನ್ನೇ ತ್ಯಜಿಸಿ ತನ್ನ ಹೆಂಡತಿಯನ್ನು ಒತ್ತೆ ಇಟ್ಟು ಸುಡುಗಾಡು ಕಾಯುವ ಕಾವಲುಗಾರನಾದ. ಕೊನೆಗೆ ತನ್ನ ಮಗನ ಶವವನ್ನು ಸ್ಮಶಾನಕ್ಕೆ ತಂದಾಗ ತಡೆದು ನಿಲ್ಲಿಸೋಕೆ ಹಚ್ಚಲಿಲ್ಲವೇ ಆ ವಿಶ್ವಾಮಿತ್ರ? ಈ ಕಲಿಯುಗದಲ್ಲಿ ಆ ಸತ್ಯವಂತ ಶಿವಲಿಂಗನ ದಾರಿ ತಪ್ಪಿಸಿ ಅವನ ಸಮಾಧಿ ಮಾಡದಿದ್ದರೆ ನನ್ನ ಹೆಸರು ನರರಾಕ್ಷಸ ನರಸಿಂಹನೇ ಅಲ್ಲ.
ಸಾವುಕಾರ್ರೆ, ಆದಂತೆ ಮಾಡಿಬಿಡೋಣ.
ಅಂದ್ರೆ ನಿನ್ನ ಮಾತಿನ ಅರ್ಥ ಆ ಶಿವಲಿಂಗನಿಗೆ ಹೆದರಿ ತಲೆ ತಗ್ಗಿಸುವಂತೀಯ? ನೆವರ್, ಅದೆಂದಿಗೂ ಸಾಧ್ಯವಿಲ್ಲ.
ಆಗಲ್ರಿ ಸಾವುಕಾರ್ರೆ, ನೀವ್ ಹೇಳದಂತೆ ಮಾಡಿಬಿಡೋಣ.
ಶಬ್ಬಾಷ್ ತಲಾಟಿ, ಶಬ್ಬಾಷ್. ನಿನ್ನ ಬುದ್ಧಿವಂತ ತಲೆ ಇರುವುದರಿಂದಲೇ ನಾನು ಈ ಊರಿನಲ್ಲಿ ನಾಲ್ಕು ಹೊತ್ತು ಬಾಳೋದು. ಸರಿ, ನೀನು ಹೇಳಿದ ಹಾಗೆ ಆಗಲಿ.
ಸಾವುಕಾರ್ರೆ, ಸಾವುಕಾರ್ರೆ, ಆ ಶಿವಲಿಂಗಪ್ಪ ನಮ್ಮ ಮನೆ ಕಡೆಗೆನೆ ಹೊಂಟಿದನ್ರಿ ಸಾವುಕಾರ್ರೆ.
ನಮಸ್ಕಾರ ತಾಲೂಕಿನ MLA ಸಾಹೇಬರಿಗೆ.
ನಮಸ್ಕಾರ. ಬಂದ ಕಾರಣ?
ಬಂದ ಕಾರಣ ತಿಳಿಸಲೇಬೇಕೇ? ಇಷ್ಟೊತ್ತಿಗೆ ಎಲ್ಲ ವಿಷಯ ನಿಮ್ಮ ತಲಾಟಿಯವರು ಹೇಳಿರ್ಬೇಕೆಂದುಕೊಂಡಿದ್ದೇನೆ. ಆದರೂ ಹೇಳಿಲ್ಲ ಅಂದ್ರೆ ಯಾಕೆ ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ಲೇ ತಲಾಟಿ, ದಿನದಲ್ಲಿ 24 ಗಂಟೆ ಫೋನಿನಲ್ಲೇ ಮಾತಾಡೋದು ಬಿಟ್ಟು ನಿಮ್ಮ ಕೆಲಸ ಮಾಡಿದ ಕಂಪನಿ ಸ್ವಲ್ಪ ಹೇಳಲಿ ಅವನಿಗೆ.
ಸಾವುಕಾರ್ರೆ, ಸಾವುಕಾರ್ರೆ, ನಮ್ ಕಂಪನಿ ಬೀಜ ಕೊಟ್ಟಿವಲ್ರಿ, ಅದ್ರ ಪರವಾಗಿ ರೈತರ ಸಲುವಾಗಿ ಪರಿಹಾರ ಕೇಳಕ್ ಬಂದಾರ್ರಿ ಸಾವುಕಾರ್ರೆ.
ಹೌದು ಸಾವುಕಾರ್ರಿ, ಸಾಲ ಸೂಲ ಮಾಡಿ ಹಾಕಿದ ಬೀಜ ಮೊಳಕೆ ಒಡೆಯದೆ ಬತ್ತಿ ಹೋಗಿದೆ. ಜೀವನ ನಡೆಸೋದು ಕಷ್ಟವಾಗಿದೆ ನಮ್ಮಂತ ಬಡ ರೈತರಿಗೆ.
ಪರಿಹಾರ? ಪರಿಹಾರ ಕೇಳಲಿಕ್ಕೆ ಮನೆ ಬಾಗಿಲಿಗೆ ಬಂದರ ತಲಾಟಿ? ಹಾಗಾದರೆ ಕೊಟ್ಟು ಕಳಿಸಿಬಿಡು 5-10 ಸಾವಿರ.
ಆಗ್ಲಿ ಸಾವುಕಾರ್ರೆ, ಹೋಗಿ ಕೊಟ್ಟೆ ಬಿಡ್ತೇನೆ.
ನಿಲ್ಲು ತಲಾಟೆ. ಕೊಟ್ಟು ಕಳಿಸು ಅನ್ನೋದಕ್ಕೆ ನಾವೇನು ನಿಮ್ಮ ಸಾಹೇಬರ ಹತ್ರ ಭಿಕ್ಷೆ ಬೇಡಲಿಕ್ಕೆ ಬಂದಿದ್ದಾರೆ ಅಂತ ತಿಳ್ಕೊಂಡಿದ್ದಾರೇನೋ ನಿಮ್ಮ ಸಾಹೇಬರು? ನೀವು ನಿಮ್ಮ ಸಾಹೇಬರು ಗಳಿಸಿಟ್ಟ ಹಣ ನನ್ನ ದನದ ಕೊಟ್ಟಿಗೆ ಸಗಣಿಯ ಸಮಾನ.
ಲೇ ಸೊಕ್ಕಿನ ಶಿವಲಿಂಗ, ಉಕ್ಕಿದ ಬಿಸಿ ರಕ್ತವನ್ನು ಕುಡಿಯುವ ನರಸಿಂಹನಿವನು. ಮತ್ತೊಂದು ಸಾರಿ ಹುಚ್ಚರಂತೆ ಬೆಚ್ಚಿ ಬೀಳುವ ಮಾತನಾಡಿದರೆ ನಿನ್ನನ್ನು ಹುಚ್ಚು ನಾಯಿಯಂತೆ ಹೊಡೆದು ಮಣ್ಣಲ್ಲಿ ಮುಚ್ಚಬೇಕಾಗುತ್ತದೆ, ಎಚ್ಚರ. ಮೊದಲು ಯಾರ ಎದುರುಗಡೆ ನಿಂತು ಮಾತನಾಡುತ್ತಿರುವೆ ಎಂದು ಎಚ್ಚರವಿರಲಿ. ಇವನು ಈ ತಾಲೂಕಿನ MLA, be careful.
ಲೇ ನರಸಿಂಹ, ನೀನು ಬರೀ ತಾಲೂಕಿನ MLA ಆಗಿರ್ಬೋದು, ನಾನು ಈ ಜಗತ್ತಿಗೆ ನಿಮ್ಮಂಥವರನ್ನು ಸಾಕಿ ಸಲುವ ದಣಿ ಅಂತ. ಅಂತದ್ರಾಗ ಈ ದೇಶಕ್ಕೆ ಅನ್ನ ಹಾಕುವ ಅನ್ನದಾತ ಅಂತಾರ. ದುಡ್ಡು ಮಾಡುವ ದುರಾಸೆಯಿಂದ ಕಳ್ಳ ಬೀಜವನ್ನು ಕೊಟ್ಟು ಎಷ್ಟೋ ಬಡ ರೈತರ ಮನೆಯನ್ನು ಸರ್ವನಾಶ ಮಾಡಿದ್ದಲ್ಲದೆ ನಿಮ್ಮ ಕಂಪನಿ ಮಾಡಿದ್ದು ಸರಿ ಅಂತೀರಾ?
ಸರಿ, ಹಂಗೇನಿಲ್ರಿ ಶಿವಲಿಂಗಣ್ಣವ್ರೆ, ನಾವು ಕಂಪನಿ ಬೀಜ ಸ್ವಲ್ಪ ಇದಾಗ್ಯದ ಅಂತ ಮಾಡ್ಕೊಡಮ್ ತಗೋರಿ.
ತಲಾಟೆ, ಸಮಾಧಾನದಿಂದ ಬಗೆಹರಿಸಬೇಕಾದ್ದು ನಿಮ್ಮ ಸಾಹುಕಾರರು, ನಮ್ಮ ಶಿವಣ್ಣನಲ್ಲ.
ಲೇ ತಲಾಟಿ, ಬಡ್ಡಿಗೆ ದುಡ್ಡು ತಂದು ಲಾವಣಿ ಕಟ್ಟಿ, ಸಾಕಷ್ಟು ಗೊಬ್ಬರ ಹಾಕಿ, ಹಗಲು ರಾತ್ರಿ ಹೆಂಡರು ಮಕ್ಕಳು ಕಷ್ಟಪಟ್ಟು ದುಡಿದು ರೈತರ ಕಷ್ಟ ನಿಮಗೇನು ಗೊತ್ತಾಗಬೇಕಲೇ ಹಂದಿ ಅಂತವ್ರೆ?
ಲೇ ಶಿವಲಿಂಗ, ಸೊಕ್ಕಿನ ಮಾತುಗಳನ್ನಾಡಿದರೆ ನನ್ನ ರಾಜಕೀಯ ಪವರ್ ಉಪಯೋಗಿಸಿ ನಿನ್ನನ್ನು ಸಾಯೋವರೆಗೂ ಜೈಲು ಕಂಬಿ ಎಣಿಸಬೇಕಾಗ್ತದೆ. ಎಚ್ಚರ.
ಏ ಸಾಹುಕಾರ, ನೀನು ಜೈಲಿಗೆ ಹಾಕಿಸುವುದು ಪೊಲೀಸರಿಂದ ಏಟು ಕೊಡಿಸುವುದು ಇದೇನು ರೈತರಿಗೆ ಹೊಸದಲ್ಲ. ಎಲ್ಲ ರೈತರು ಒಗ್ಗೂಟಿ ನಿನ್ನನ್ನು ದಾರಿಯಲ್ಲಿ ಒಗ್ಗೂಡಿಸಿ ಹೊಡೆಯದಿದ್ದರೆ ಮುಂದೊಂದು ನಿನ್ನನ್ನು ಸಮಾಧಿ ಮಾಡಬೇಕಾಗುತ್ತದೆ. ಎಚ್ಚರ!
ಸಮಾಧಿ ಸಮಾಧಿ ಮಾಡಲಿಕ್ಕೆ ಬರುವ ನಿನ್ನಂತಹ ರೈತ ಸಂಘಗಳಿಗೆ ಹಣದ ಆಸೆ ತೋರಿಸಿ ಚಿತ್ರ ಚಿತ್ರ ಮಾಡಿ ಕೊನೆಗೆ ನಿಮ್ಮಂತ ರೈತರಿಂದಲೇ ಓಟು ಹಾಕಿಸಿಕೊಂಡು ಗೆದ್ದ ನಂತರ ನಿಮ್ಮಿಂದಲೇ ಜೈಕಾರ ಕೂಗಿಸಿಕೊಂಡು ಮತ್ತೆ ರಾಜಕೀಯ ಗದ್ದುಗೆ ಏರುವುದು ನಮ್ಮಂತ ರಾಜಕಾರಣಿಗಳಿಗೆ ಸಮಾಧಿ ಮಾಡೋ ನಿನ್ನಂತ ರೈತ ಸಂಘಕ್ಕಿಲ್ಲ. ಶಿವಲಿಂಗ, ಇಲ್ಲೇನೇ ಇದ್ರು ದುಡ್ಡಿದ್ರೆ ಮಾತ್ರ ದೊಡ್ಡಪ್ಪ.
ಲೇ ನರಸಿಂಹ, ಅಡವಿಯಲ್ಲಿ ಗೇಣು ಹೊಲವಿಲ್ಲದಿದ್ದರೂ ಸೋಕಿಗಾಗಿ ಹಸಿರು ಶಾಲು ಹಾಕಿಕೊಂಡು ತಿರುಗಾಡುವರಿಗೇಳು ಈ ಮಾತನ್ನು. ನಿಮ್ಮಂತ ಭ್ರಷ್ಟ ರಾಜಕಾರಣಿಗಳು ಕೊಟ್ಟಿರುವ ದುಡ್ಡಿನ ದುರಾಸೆಯಿಂದ ವ್ಯರ್ಥವಿಲ್ಲದ ಸಂಘಟನೆ ಮಾಡಿ ಚಂಡರಿಗೇಳು ಈ ಮಾತನ್ನು. ನಿಜವಾದ ಯೋಗಿನಿಗೆ ಯೋಗಿಗೆ ಕೊಡುವ ನಿನ್ನ ಹಣ ನನ್ನ ದನ್ನದ ಮನೆಯ ಸಗಣಿಯ ಸಮಾನ.
ಏ ಶಿವಲಿಂಗಣ್ಣ, ಸುಮ್ಮನೆ ಯಾಕೆ ಜಗಳ ಆಡತ್ತಿ? ಸರಿಯಾಗಿ ಬಗೆಹರಿಸೋಣ. ಸಾವುಕಾರ ಹೇಳೋದು ನಿಜನಲ್ಲ?
ಲೇ ಶಿವಲಿಂಗ, ಮಲಗಿದ ವಿಷ ಸರ್ಪವನ್ನು ಬಡಿದೆಬ್ಬಿಸಿದೆಯಾ ಮಗನೇ? ನೋಡ್ತಾ ಇರು, ಈ ವಿಷ ಸರ್ಪ ಒಂದು ಸಾರಿ ವಿಷ ಕಕ್ಕಿದರೆ ನಿನ್ನ ಜೀವನವೇ ಆಗುವುದು ಸರ್ವನಾಶ. ನನ್ನ ರಾಜಕೀಯ ತಂತ್ರ ಉಪಯೋಗಿಸಿ ನಿನ್ನನ್ನು ಅತಂತ್ರ ಮಾಡದಿದ್ದರೆ ನನ್ನ ಹೆಸರು ನರಸಿಂಹನೇ ಅಲ್ಲ.
ಆಗಲಿ ಸಾವುಕಾರ್ರಿ, ಹಿಂದಕ್ಕಾದ್ರೆ ಮಾಡಿಕೆದು ಚಂದಲ್ಲ, ನಡ್ರಿ ಹೋಗೋಣ.
ನಿನ್ನಂತ ಸೇಡಿನ ಸರ್ಪಕ್ಕೆ ಹಾವಾಡಿಸಿಗ ಹಾವಾಡಿಗ ನಾನು.